ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್.
ನಶಿನಾಗ ಎದ್ದು ಪೂಜೆ ಮಾಡ್ತೀವಲ್ಲ, ಅದು ಎಷ್ಟು ಮನ್ಸಿಗೆ ಶಾಂತಿ ಕೊಡುತ್ತಲ್ಲ. ಮನ್ಯಾಗ ಒಂಥರ ನೆಮ್ಮದಿ ವಾತಾವರಣ ಇರ್ತತ್ ನೋಡು.
ಸೂರ್ಯ ಹುಟ್ಟಕ್ಕಿಂತ ಮುಂಚೆ ಎದ್ದು ಒಟ್ಟು ಪೂಜೆ ಗೀಜೆ ಮಾಡ್ಕೊಂಡ್ವಿ ಅಂದ್ರ ಅದು ಏನೂ ಅನ್ಸಂಗಿಲ್ಲ. ಸೂರ್ಯ ಹುಟ್ಟಿದ ಮ್ಯಾಗ ಎದ್ವಿ ಅಂದ್ರ ಅವತ್ತಿನ ದಿನಾನ ಖರಾಬ್ ಆಗಿರ್ತತ್ರಿ.
ಸೊಸಿನ ಮಹಾಲಕ್ಷ್ಮಿ ಅಂತಾರಲ್ಲ, ಸುಳ್ಳಲ್ಲ. ನಮ್ಮ ಮನೆ ಬಂದಿ ಬಂದಿ ನೀನು ಎಂದೂ ಆ 6ರ ನಂತರ ಎದ್ದಾಕಿನ ಅಲ್ಲ.
ಅದು ನನಗೆ ರೂಢ ಐತ್ರಿ ಅತ್ತಿ.
ನೋಡವ, ಒಟ್ಟು ಮುಕ್ಳಿ ಕಿಸ್ಕೊಂಡ್ ಬಿದ್ಕೊಂಡವ ಮನೆಯ. ನಾನು ನೀನು ಇಬ್ಬರೇ ಎದ್ದೀವ್, ಒಂದರ ಎದ್ದವ.
ಮಕ್ಕೊಂಡಾರ ಬಿಡ್ರಿ, ಮಕ್ಕೊಂಡ ಆಕಿ ಕೃಷ್ಣೇನಿ ಎದ್ದಾಳ, ಎದ್ದು ಜಳಕಕ್ಕೆ ಹೋಗ್ಯಾಳ ಆಕಿ.
ಅದೊಂದು ಹುಡುಗಿ ಹೇಳ್ತತಿ, ಇದಂಕ್ರು ಸಣ್ಣವ ಕೆಟ್ಟ ಮುಗ್ಲಿಗೇಡೈತಿವ, ಮುಂದೆ ಹೆಂಗೆ ಬಾಳೆ ಮಾಡ್ತತನ ಇದು.
ಜವಾಬ್ದಾರಿಗಳು ಹೆಚ್ಚಾದಂಗ ನಾಳೆ ಅವರ ಬದ್ಲಾಕರ್ ತಗೋರಿ.
ಅಮ್ಮಾರ ನನಗೆ ಆಶೀರ್ವಾದ ಮಾಡ್ರಿ. ಏನ್ ಬಿಡವ, ಮುಂಜಾನೆ ನೋತ ನನ್ನ ಕಾಲು ಬೀಳ್ತಿ. ನನಗಿದು ಬೇಸ್ ಅನ್ಸಂಗಿಲ್ವಾ? ದೇವ್ರ ಕೈ ಮುಗಿದು ಬಂದಿರ್ತೀಯಲ್ಲ, ಸಾಕ್ ಬಿಡು. ಗಂಡನ ಕಾಲು ಮುಗಿರ್ತಿ, ಮತ್ತು ನನ್ನ ಕಾಲು ಎದಕ್ಕೆ ಮುಗಿತಿ ಮುಂಜಾನೆ ನೋತ? ಮನಿ ಹಿರಿಯರು ಕಾಲು ಮುಗಿಬೇಕಂತ್ರಿ, ಅವ್ರ ಆಶೀರ್ವಾದ ತಗೊಂಡ್ರ ನಮ್ಗೆಲ್ಲ ಒಳ್ಳೇದಾಕತ್ತಂತ ನಮ್ಮಪ್ಪ ನಮ್ಮವ್ವ ಹೇಳ್ತಿದ್ದರ್ರಿ. ನಮ್ಮ ಪಾರಿ ನೀನು ಒಂದ ನಮ್ಮ ರಾಮೇ ನಸೀಬ್ ತೆಗಿತ್ ತಗೋ. ಹ್ಞೂ ಅಮ್ಮಾರ, ಹಂಗ ಇನ್ನೊಂದು ಮಿಷಿನ್ ತೊಗೊಂಬರ್ಬೇಕಂತ ಮಾಡ್ಯಾರ. ಹಾಂ, ಆ ಎರಡು ಮಿಷಿನ್ ಆದ್ರೆ ಒಂದು ಮಿಷಿನ್ ನಾನು ನಡ್ಸ್ಕೊಂಡು ಹೋಗ್ತೀನಿ, ಒಂದು ಮಿಷಿನ್ ಅವ್ರು ನಡ್ಸ್ಕೊಂಡು ಹೋಕಾರ. ಆಟ ಮಾಡ್ರಿ, ದೇವ್ರು ಒಳ್ಳೇದು ಮಾಡಲಿ.
ಯಾಕ ಎದ್ರವ?
ಎದ್ದಿ ನೋಡ್ತಮ್ಮ. ಏನಪ್ಪ ಮುಂಜಾನೆ ಬಂದಿರಿ? ಬರ್ರಿ ಕುಂದ್ರ ಬರ್ರಿ. ಮಲ್ಲಪ್ಪನ ಕಡೆ ಕೆಲ್ಸ ಇತ್ತನ?
ಕಾಕಾರ ಕುಂದ್ರಿ.
ಹ್ಞೂನವ, ಒಂದು ವಿಷಯ ಹೇಳೋದಿತ್ತು, ಅದಕ್ಕೆ ಮುಂಜಾನೆ ಎಲ್ಲಾರು ಸಿಗ್ತೀರಂತೇಳಿ ಹೇಳಾಕ್ ಬಂದಿವ.
ಏನ್ ಹೇಳ್ರಿ, ಇವ್ರನ್ನ ಕರಿಲೇನು ಮತ್ತೆ?
ಮಲ್ಲಪ್ಪಂದ್ ಬಿಡವ. ಮತ್ತ ನೋಡ್ವಾ, ಈಗ ಇವರು ಊದಿನ ಕಡ್ಡಿ ಮಿಷಿನ್ ಹಾಕ್ಯಾನ ರಮೇಶ, ಆದ್ರ ನಮ್ಗೆಲ್ಲ ತೊಂದರೆ ಆಗತತ್ವ. ಓಣ್ಯಾಗ ಬರ್ರ ಅಂತೇಳಿ ಭಾಳ ಸೌಂಡ್ ಕೇಳ್ಸಾಕತ್ತತಿ, ಮತ್ತ ನಮಗೆಲ್ಲ ತೊಂದರೆ ಆಗತತಿ. ಅದಕ್ಕೆ ಅದನ್ನ ನಿಂದ್ರಿಸ್ಬಿಡ್ಬೇಕಂತ ಈಗ ಇದನ್ನ ನಾವು ಪಂಚಾಯತಿಯಿಂದ ಒಂದು ಪೇಪರ್ನು ತೊಗೊಂಬಂದಿವ ಬರ್ಸ್ಕೊಂಡು, ಅದನ್ನ ನಿಂದ್ರಿಸ್ಬಿಡ್ರಿ.
ಐರಿ, ನೀವು ಏಕದಮ್ಕ ಹಿಂಗತಿ ಅಂದ್ರೆ ಹೆಂಗ್ರಿ? ಮತ್ತ ಊರಾಗ ಮೊದ್ಲೇಕ ಅದನ್ನ ಪರ್ಮಿಷನ್ ತಗೊಂಡ ಮಿಷಿನ್ ಹಾಕ್ಯಾರ್ರಿ. ಈಗ ಹಿಂಗತಿ ಅಂದ್ರೆ ಹೆಂಗ್ರಿ? ಏಕದಮ್ಕ ಹಿಂಗತಿ ಮಾಡೋದು ತಪ್ಪಲ್ಲನ್ರಿ? ಇಷ್ಟು ದಿನ ಸುಮ್ಮದಿರಿ, ಈಗ ಏಕದಮ್ಕ ಹಿಂಗತಿ ಅಂದ್ರ ಹ್ಯಾಂಗ್ರಿ ಕಾಕಾರ ಹೇಳ್ರಿ?
ಅದೇನು ಗೊತ್ತಿಲ್ವಾ, ನಮ್ಗೆ ಅಲ್ಲಿ ಭಾಳ ತೊಂದರೆ ಆಗತತಿ, ಅದನ್ನ ಫ್ಯಾಕ್ಟ್ರಿ ತೆಗೆದು ಬಿಡ್ರಿ. ನಮ್ಗೆ ಅದೇನು ಗೊತ್ತಿಲ್ಲ, ನೀವು ಎಲ್ಲಿ ಬೇಕು ಮಾಡ್ಕೊರಿ, ನಮಗೆ ಊರಾಗ ಇರುವಂಗಿಲ್ಲ ನೋಡೋದು.
ಅಯ್ಯ, ಹಿಂಗತಿ ಅಂದ್ರೆ ಹೆಂಗ್ರಿ? ಅಲ್ಲ, ನಾವು ಎಲ್ಲ ಅಲ್ಲೆಲ್ಲ ಮಿಷಿನ್ ಪಸಿನ ತಂದಿಟ್ಟಿವಿ ಎಲ್ಲ, ಈಗ ಮತ್ತೆ ಮಾಡಕತ್ತ ಒಂದು 6 ತಿಂಗಳಾತು. ಈಗ ಎದಿ ಮ್ಯಾಗ ಹಿಂಗತಿ ಅಂದ್ರೆ ಹ್ಯಾಂಗ್ರಿ?
ಪಂಚಾಯತಿಗಿಂದ ಒಂದು ಲೆಟರ್ ಬರ್ಸ್ಕೊಂಡ್ ಬಂದೀವು. ಅವ್ರು 3 ದಿನದಾಗ ನೀವು ಅದನ್ನ ಕೀಳ್ಬೇಕು ಅಂತ ಹೇಳಿ ಕೊಟ್ಟಾರವ, ಕೀಳ್ರಿ ಅಷ್ಟ. ನೋಡಪ್ಪ, ನಮ್ಗೇನ ನಿಮ್ ಮ್ಯಾಗೇನ ನೋಡ್ವಾ, ನಮ್ಗೇನ್ ನಿಮ್ ಮ್ಯಾಗ ದ್ವೇಷ ಅಂತ ಏನಿಲ್ಲ, ಆದ್ರೆ ಎಲ್ಲ ತೊಂದರೆ ಆಗತತಿ. ಅದಕ್ಕ ಹೇಳೋದಾತಲ್ಲ, ನಡಿ, ಅವ್ರಿಗೂ ಗೊತ್ತಾಗತ್ತ. ಬರ್ತೀವಿ ಅಕ್ಕ.
ಇಷ್ಟು ದಿನ ಏನು ಮಿಸ್ಗೆ ಇಲ್ಲ, ಏಕದುಮ್ಕ ಇವ್ರು ಹಿಂಗತಿ ಅನ್ನಕತ್ರಲ್ಲ ಯಾಕೆ ಕೃಷ್ಣವೇಣಿ? ಅಲ್ಲಿ ಏನಾರ ತೊಂದರೆ ಆತನ?
ಅದೇನ ಅಂತಂದ್ರೆ ಅಂಟಿಯಾರ, ಅವ ಶೇಖಪ್ಪ ಅದಾನಲ್ರಿ, ಅವಂಗ ನಮ್ಮ ಏಳಿಗೆ ಸಹಿಸಾಕ ಆಗವಲ್ದು, ಅದಕ್ಕ ಹಂಗತಿ ಮಾಡಾಕತ್ತಾನ ನೋಡ್ರಿ. ಈಗ ಇವ್ರು ಇನ್ನೊಂದು ಇದನ್ನ ಊದಿನ ಕಡ್ಡಿ ಮಿಷಿನ್ ತೊಗೊಂತೀನಿ ಅಂದ್ರಲ್ಲ, ನಮ್ದು ಎಲ್ಲ ಚಲೋ ತಗ ನಡಿಯಾಕತ್ತಲ್ಲ, ಅದಕ್ಕೆ ಹಂಗತಿ ಮಾಡಾಕತ್ತಾನ. ಮತ್ತು ಇವರು ಇವರ ಊದಿನ ಕಡ್ಡಿನ ಮಾಡಿ ಸೇಲ್ ಮಾಡೋದು ಬೇಡ, ನಾವ ಓನಾಗಿ ಬ್ರ್ಯಾಂಡ್ ಮಾಡೋಣ ಅಂತೇಳಿ ಅಂದ್ರಿ. ಅದಕ್ಕೆ ಇವ್ರು ಮುಂದುವರುತ್ತಾರಂತೆ ಹಿಂಗತಿ ಅಭಿಷಾನ್ ನೋಡ್ರಿ.
ಅಲ್ಲ, ನಮ್ಮ ಸಂಕಟಕ್ಕ ನಾವ್ ಏನೋ ಒಂದು ಮಾಡ್ಕೊಂಡು ಮುಂದೆ ಬರ್ತೀವಂದ್ರು ಸಹಿಸಂಗಿಲ್ಲ ನೋಡು ಜನ. ಎಷ್ಟ್ ಹೊಟ್ಟೆ ಕಿಚ್ಚಿನ ಜನ ಅದಾರ ನೋಡು. ಈಗ ಮುಂದೆ ಹೆಂಗ ಇವ ಕತಿ?
ಚಿಗಾರ ಅಲ್ಲಿ ನಮ್ಮ ಹೊಲದ ಹತ್ರ ಅವು ಇವನ್ನ ಜನತಾ ಮನಿ ಅದಾವಲ್ರಿ, ಅಲ್ಲೇ ಅವು ಮನಿ ಖಾಲಿ ಅದಾವಂತ, ಅಲ್ಲಿ ಅವನೊಟ್ಟು ನಾವ ಬಾಡಿಗೆ ತಗೊಂಡು ಮಾಡಿಬಿಟ್ರೆ ಹೆಂಗಿರ್ತತ್ರಿ?
ಅದೆಲ್ಲ ಬೇಯಿಸಿ ಕೊಡ್ಬೇಕಲ್ಲೇವ ಮತ್ತವ್ರು.
ತಾರಿ ಅದು ಯಾವುದು ಬೇಡ, ಯಾಕ ನಮ್ದ ಜಗ ದೇವ್ರು ಕೊಟ್ಟು ಮರ್ತಾನ. ಆ ಜಗದಾಗ ಹೆಂಗಾದ್ರೂ ಶೆಡ್ ಹಾಕ್ಸ್ಯಾನ, ನಿಮ್ಮ ರೇಷ್ಮೆ ಮಾಡ್ತಿದ್ರಲ್ಲ ಅವಾಗ ಶೆಡ್ ಹಾಕ್ಸ್ಯಾನ, ಅದ್ರಾಗ ಇದನ್ನ ಉದ್ದಿನ ಕಡ್ಡಿ ಮಿಷಿನ್ ಇಟ್ಬಿಡ್ರಿ. ಅದನ್ನೆಲ್ಲ ಸ್ವಚ್ಛ ಮಾಡ್ಕೊರಿ, ಸ್ವಚ್ಛ ಮಾಡ್ಕೊಂಡ್ರೆ ಅಲ್ಲೇ ಮಾಡ್ರಿ. ಇಂದಿಲ್ಲ ನಾಳೆ ಮತ್ತೆ ಅಲ್ಲಿ ಹೋದ್ರಿ ಅಂದ್ರೆ ಅಲ್ಲಿ ಕಿರಿಕಿರಿ ಮಾಡಾರ. ಇದು ನಮ್ದಾಗತ್ತ, ಪರಬರಿ ಆಗತ್ತ, ಊರ್ ಹೊರಗ ಸುಮ್ಮನೆ ಇರ್ತಾರ ಬಾಯ್ ಮುಚ್ಕೊಂಡು. ಆಟ ಮಾಡ್ತೀವಿ ತೋರಿ. ಆ ಬ್ರ್ಯಾಂಡ್ ನೇಮು ಏನು ಇಡ್ಬೇಕಂತ ಮಾಡ್ಯಾರ ಗೊತ್ತನ್ರಿ? ಇವರು paaru ಊದುಬತ್ತಿ ಅಂತ ಇಡ್ಬೇಕಂತ ಮಾಡ್ಯಾರ್ರಿ.
ಅಲ್ಲ ನಿಮ್ಮ ಯಾಕ ನನ್ನ ಹೆಸರು ಯಾಕೆ ಇಡ್ತೀರಿ? ನಿನ್ನ ಹೆಸರು ಇಟ್ಕೋ, ಆ ಜಾನ್ವಿ ಹೆಸರು ಇಡ್ರಿ, ನನ್ನ ಹೆಸರು ಎಲ್ಲ ಇಡಕ್ ಹೋಗ್ಬೇಡ್ವಾ, ಬ್ಯಾಡದು.
ಹ್ಞೂ ನಿಮ್ಮ ಹೆಸರೇ ಇಡ್ತಾರಂತ್ರಿ ಇವರು. ಮಂದಿಗೆ ಎಷ್ಟು ಹೊಟ್ಟೆ ಕಿಚ್ಚ ಇರ್ಬೇಕು ನೋಡ, ಯವ್ವ ಎಂತಾವ್ ನೋಡ, ಮುಂಜಾನೆ ಹೊತ್ತ ಬಂದಾವು ಹಲ್ಕಟ ಬಾಡ್ಯಗಳು ಇವರು. ಅವನ ಕೈಯಾಗಿಂದ ಚೀಲಾಗಳ್ರಿ. ಒಂದು ಒಂದು ಬೀರ್ ಬಾಟ್ಲ ಅದು ಏನಾರು ಕೊಡ್ಸಿರ್ಬೇಕ, ಅದನ್ನ ಕುಡ್ದಾವ, ಕುಡ್ದ ಅವ್ನ ಬಾಲ ಹಿಡಿದು ಬಡ್ಕೊಂತ ಅಡ್ಡಾಡಕತ್ತಾವ.
ದುಡ್ಕೊಂಡ್ ತಿನ್ನಕ್ಕೆ ಏನ್ ಕೆಟ್ಟ ಬೇನೆ? ಹೊಟ್ಟೆ ಕಿಚ್ಚು ಪಟ್ರಿ ಏನು ಬರ್ತತೆ? ಇನ್ನೊಬ್ರು ನೋಡಿ ಉರ್ಕೋಬೇಕು ಯಾಕ? ತಾವು ಮುಂದೆ ಬರ್ಬೇಕು, ಏನಾರ ಒಂದು ಮಾಡಿ ಸಾಧನೆ ಮಾಡ್ಬೇಕು. ಅದು ಬಿಟ್ಟು ಹೊಟ್ಟೆ ಕಿಚ್ಚು ಪಟ್ರೆ ಎದಕ್ ಬರ್ತೀವಿ ತಮ್ಮ ಊರುಗಳಿಗೆ? ದುಡ್ದಾಗ ಎಲ್ಲ ಸಿಗ್ತತಿ, ದುಡಿಲಾರ್ದ ಗಳಸಾಕಾಗತ್ತ, ಮಾಡಕ್ಕಾಗತ್ತ? ದುಡಿಬೇಕು, ಹೊಟ್ಟೆ ಕಿಚ್ಚು ಪಟ್ರೆ ಎದಕ್ ಬರ್ತೀವಿ?
ನಮ್ಮನ್ನ ನೋಡಿ ತಾನು ಒಂದು ಊದಿನ ಕಡ್ಡಿದು ಮಿಷಿನ್ ತೊಗೊಂಬಂದ. ಅದನ್ನ ನಡಿಲಿಲ್ಲ, ಅವ್ರೇನೋ ತಗೋಲಿಲ್ಲ ಅಂತ ಇವ ಕಳಪೆ ಕೊಟ್ನ ಶೇಖರಪ್ಪ, ಅದಕ್ಕೆ ಅವರು ಬ್ಯಾಡ ಅಂತೇಳಿ ರಿಜೆಕ್ಟ್ ಮಾಡಿದ್ರಂತ. ನಮ್ಮ ಊದ್ಬತ್ತಿ ಭಾಳ ತೊಗೊಳಕತ್ರು, ಅದಕ್ಕೆ ಹೊಟ್ಟೆ ಕಿಚ್ಪಟ್ಟು ಹಿಂಗೆಲ್ಲ ಮಾಡಕತ್ತಾನ ನೋಡ್ರಿ. ನಮ್ಮನ್ನ ನೋಡೇ ತೊಗೊಂಬಂದನ್ರ ಅವ ಮಿಷಿನ್.
ಓ, ಇಟ್ಟೆಲ್ಲ ಐತನ ಅಂದಲ್ಲಿನ ಹಿಂಗತಿ ಮಾಡ್ಯಾನವ.
ಮೊದ್ಲಿಂದನೂ ಅವು ಕತ್ತಿ ಮಸ್ಕೊಂತ ಬಂದ ಬಿಡ. ಮಂದಿ ಏನ್ ಮಾಡ್ತಾರ, ಬರೀ ಅದನ್ನ ಮಾಡ್ತಾವು.
ನೀವು ಅನ್ನೋದು ಕರೆ ಐತ್ ನೋಡ್ರಿ. ಅವ ಅದನ್ನ ಹಂಗ ಇದ್ದ. ಮಂದಿ ಏನ್ ಮಾಡ್ತಾರ, ಬರೀ ಅದನ್ನ ಮಾಡ್ತತಿ ಅಂದಲ್ಲಿ ನಾವು ಏಳಿಗೆಗಿಲ್ಲ ನೋಡ್ರಿ ಅತ್ತಿಯಾರ.
ನೋಡಿ ಮಾಡೋದ್ರಕ್ ಬ್ಯಾಡ ಅನ್ನಂಗಿಲ್ಲ, ಚಂತನ್ ಬುದ್ಧಿ ಇಟ್ಕೋಬೇಕು. ನಾಯಿ ಬುದ್ಧಿ ಇಟ್ಕೊಂತಾವ ಅಂದಲ್ಲಿ ಏನೇ ಹಿಂಗತಿ ಹಾಕವ್.
ಅತ್ತಿಯಾರ, ಹಣಿಮಿಯಾರ ಅತ್ತಿಗೆ ಪಾರ್ಸಿ ಹೊಡೆದತ್ತಂತ ನೋಡ್ರಿ, ನೋಡಾಕ್ ಬರ್ತೀರನು ಹೋಗ್ಬ್ರು?
ಯಾವ ಹೊಡಿತಂತ ಪಾರ್ಸಿ?
ನಿನ್ನೆ ಹೊಡೆದತ್ತಂತ, ಕಾಟ ಬಿಟ್ಟು ಮ್ಯಾಲ ಹೇಳು ಹಂಗಿಲ್ಲಂತ.
ಅಯ್ಯಯ್ಯ ಪಾಪ, ಆ ಗಂಗೊಮ್ಮಗ್ ಯಾಕೆ ಹೊಡಿಬಾರ್ದು ಪಾರ್ಸಿ? ಇಡೀ ಊರ್ದ ಆಡ್ಕೊಂತಾಳ, ಇಡೀ ಊರ್ದು ಹೊಟ್ಟೆ ಕಿಸ್ಪಡ್ತಾಳ. ಆಕಿಗೆ ಯಾಕೆ ಹೊಡಿಬಾರ್ದು?
ಹೋಲ್ ಬಿಡವ, ಹಂಗೆಲ್ಲ ಅನ್ಬಾರ್ದು.
ನಿಮ್ಗೆ ಗೊತ್ತಿಲ್ರಿ, ಅರ್ಧ ಹಾಕಿದ್ದು ಕೈವಾಡ ಐತಿ. ಬರೀ ಪಿಟಿಂಗ್ ಪಿಟಾಡಿರಿ ಆಕಿ ಗಂಗಮ್ಮ, ಅಗರ ಇಲ್ಲಕಿ. ಒಂದಿನ ಅಲ್ಲಿ ನಮ್ಮ ಊದಿನ ಕಡ್ಡಿ ಫ್ಯಾಕ್ಟ್ರಿ ಹತ್ರ ಬಂದಾಳ, ಬಂದು ಊದಿನ ಕಡ್ಡಿ ಕೊಡ್ರಿ ಅಂದ್ಲು. ಒಂದಿನ ಹೋಲ್ ಬಿಡು ಪಾಪ ಕೇಳಾಕ್ ಬಂದಾಳ ಅಂತ 10 ಊದಿನ ಕಡ್ಡಿ ಕೊಟ್ಟಿನಿ. ಮತ್ತ 10 ದಿನ ಆದ್ಮ್ಯಾಗ ಮತ್ತ ಊದಿನ ಕಡ್ಡಿ ಕೊಡ್ರಿ ಅಂತ ಬಂದಾಳ. ಹೋಲ್ ಬಿಡು ಅಂತೇಳಿ ಮತ್ತೆ ಇವರು ಇನ್ನೊಮ್ಮೆ 10 ಊದಿನ ಕಡ್ಡಿ ಕೊಟ್ರು. ಮತ್ತೊಮ್ಮೆ ಬಂದ್ಲು. ಆನು ಹೊಳಮ ಬರ್ತಾಳ ಅಂತೇಳಿ ರೊಕ್ಕ ಕೊಡವ ಅಂದ್ರೆ ಕೊಡ್ತೀನಿ ಅಂದೆ. ಅಯ್ಯೋ ರೊಕ್ಕ ಕೊಡ್ತೀರ ನೀವು, ಅಯ್ಯ ಅವೇನು ಭಾಳ ಅಲ್ ಬಿಡಿ, ಒಂದು 10 ಕೊಡ್ರಿ ಅಂತಂದ್ಲ. ರೊಕ್ಕ ಕೊಟ್ರೆ ಕೊಡ್ತೀನಿ ಅಂದೆ. ಅವತ್ತ ಹಂಗತಿ ಮಾಡಿ ಅಲ್ಲೆಲ್ಲರಿಗೂ ಗುಲ್ಲೆ ಬಿಸ್ಬಿಟ್ಟ ನೋಡ್ರಿ, ಹಿಂಗತಿ ಮಾಡ್ತಾ.
ಅದ್ರ ಬುದ್ಧಿನ ಹಂಗೈತ್ ಬಿಡ ಯವ್ವ. ಇಡೀ ಊರಾಗ ಆಕಿನ ಬೈತಾರ, ಒಬ್ರರ ಬೈಲಾರ್ದಾರ ಇದ್ದಾರನ? ಒಟ್ರು ಬೈತಾರ ನೋಡಕಿನ, ಚೀಟು ಅನ್ಲಾರ್ದಾರ ಒಬ್ರು ಇಲ್ಲ.
ಸಸಿ ಒಂದ್ ರೊಟ್ಟಿ ಹಾಕಂಗಿಲ್ರಿ ಆಕಿಗೆ ಇಂಥದ್ ಮಾಡೋದಕ್ಕನ. ಅವ್ರ ಮನಿ ಇವ್ರ ಮನಿ ತಿರ್ಕೊಂಡ್ ತಿನ್ನುವಂಗೈತಾನ ದೇವ್ರು, ಇನ್ನೂ ಆದ್ರೂ ಬುದ್ಧಿ ಯಾಕೆ ಬರ್ಬಾರ್ದು ಅದಕ್ಕ?
ಹೋಲ್ ಬಿಡ, ಮುಂಜಾನೆ ಹೊತ್ತು ಹತ್ರದಿಂದ ಮಾತಾಡೋದು. ಹಂಗಾರ ಅದನ್ನ ಊದಿನ ಕಡ್ಡಿ ಫ್ಯಾಕ್ಟ್ರಿದು ಆತಾಗ ಹಾಕಿಬಿಡ್ರಿ ಹಂಗಾರ. ಅಲ್ಲೇ ರೇಷ್ಮೆ ಮನೆ ಮಾಡ್ಕೊಂಡ್ಬಿಡ್ರಿ ಅವ.
ಅದನ್ನ ಹಂಗಾರ ಅದು ಒಂದೀಟು ಬಿದ್ದತ್ರಿ, ಅದು ಪಾಳ್ ಬಿದ್ದಂಗ ಆಗೈತೆ. ಅದನ್ನ ಒಟ್ಟು ಸ್ವಚ್ಛ ಮಾಡಿಸಿ ಇನ್ನೊಂದಿಟ್ಟು ಸಿಮೆಂಟ್ ಪಮಿಂಟ್ ಮಾಡಿಸಿ ಇನ್ನು 3 ದಿನದಾಗ ಕಿತ್ತ ಅತ್ತಾಗ ಹೊಸಾದ ಇನ್ನೊಂದು ಮಿಷಿನ್ನು ಅದನ್ನ ಹಾಕೊಂಡು ಅತ್ತಾಗ ಹೋದ್ರ ಆತ. ಆಟ್ ಮಾಡಿಬಿಡ್ತೀವಿ ತೋರಿ.
ಹೋ, ಅಲ್ಲಿ ಯಾರೋ ಬಂದಿದ್ರಲ್ಲ ಕೃಷ್ಣವೇಣಿ, ಏನೋ ಬಾಯಾಗ ಹಾಕತ್ತಿತ್ತು.
ಮುಂಜಾನೆ ಹೆಂಗೆ ಆಕಳ್ಸತ್ ನೋಡಿ, ಸಣ್ಣ ಅನ್ಲ ಆಕಳ್ಸಾಕ ನೋಡ ನನ್ ಕಟಬಾಯಾಗ ಜೊಲ್ ಹೆಂಗ ಇರ್ತೈತಿ. ಹೋ ಮಕ ತಕ ಹೋಗ ಮಗ ಹಾಳು ಮಕ್ಕಲ್ಲೆ ಬಂದು ನಿಂತತಿ.
ಏ ಹೋಗ್ಬೇ, ತಕೊಂತೀನಿ ನನ್ನ ತಿಂದೆ ಕಡೆ. ಇದು ಕೃಷ್ಣವೇಣಿ ಏನದು?
ಊದಿನ ಕಡ್ಡಿ ಫ್ಯಾಕ್ಟ್ರಿಯಲ್ಲಿ ನಡೆಸ್ಬ್ಯಾಡ್ರಿ ಅಂತೇಳಿ ಅವ್ರು ಸಂಗಪ್ಪ ಅವ ಯಾರು ನೀಲಪ್ಪ ಇಬ್ರು ಹೇಳಾಕ್ ಬಂದಿದ್ರು. ಅದೇನ ಏನದು ಪಂಚಾಯತಿಗಿದ್ದ ಏನೋ ಒಂದು ಲೆಟರ್ ತೊಗೊಂಡ್ ಬಂದಿದ್ರು.
ಮತ್ತೆ ಎಲ್ಲಿ ಹೋಗ್ಬೇಕಂತ?
ಈಗ ಅಮ್ಮಾರ್ ಹೇಳಿದ್ರು, ನಮ್ದು ಅಲ್ಲಿ ರೇಷ್ಮೆ ಮನಿ ಐತಲ್ಲ ಹೊಲದ ಹತ್ರ, ಅದನ್ನ ಚಂದ ಇದು ಮಾಡ್ಕೊಂಡು ಇಂಬ ಮಾಡ್ಕೊಂಡು ಅದ್ರಾಗ ಮಾಡ್ರಿ ಅಂತೇಳಿ ಅಲ್ಲೇ ಮಾಡ್ಬಿಡುನ್ ಬಿಡು, ಸುಮ್ಮನೆ ಮಂದಿ ಕಿರಿಕಿರಿ ಇರಂಗಿಲ್ಲ.
ಏ ಅದ ಹೆಂಗ? ಇಲ್ಲ, ನಾ ಕೇಳ್ತೀನಿ, ಊರಾಗ ಹಿರಿಯರ್ನ ಕೂಡಿಸ್ತೀನಿ. ಹಾ, ಅದ ಹೆಂಗ? ಮೊದ್ಲೇಕೆಲ್ಲ ಸುಮ್ಮ ಅದಾರ, ಈಗೇನು ವಿಚಾರ ಅವ್ರು?
ಹೋಲ್ ಬಿಡಪ್ಪ, ಅವ್ರ ಕೂಡ ಏನು ಕುಸ್ತಿ ಹಿಡ್ತಿ, ಬ್ಯಾಡ, ಸುಮ್ಮನೆ ಆತಾಗ ಹೋಗ್ಬಿಡ್ರಿ. ಅಲ್ಲನ ಏನು ಅವ್ರು ಕೂಡ ಜಳಕ್ ನಿಂತು ಅವ್ರೊಂದೊಂದು ನಾವೊಂದೊಂದು ಅದು ಯಾಕೆ ಬೇಕು? ಇನ್ನು 3 ದಿನ ವಾಯ್ದೆ ಕೊಟ್ಟರೆ 3 ದಿನದಾಗ ಅದನ್ನ ಒಟ್ಟು ಮಿಷಿನ್.